ವಿಜಯವಾಣಿಯಿಂದ ಆಯೋಜಿಸಲಾದಂತಹ ಬೈಕ್ ರ್ಯಾಲಿಗೆ ಈಗಾಗಲೇ ಚಾಲನೆ ಸಿಕ್ಕಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ಇಂದು ಹಮ್ಮಿಕೊಳ್ಳಲಾಗಿತ್ತು. ಸೊ ಹಾಗೇನೆ ಈಗ ಬೆಳಗ್ಗೆ ಬೈಕ್ ರ್ಯಾಲಿಗೆ ಎಲ್ಲ ಮಹಿಳಾ ಮಣಿಯರು ಬಹಳ ಖುಷಿಯಾಗಿ ಹುಮ್ಮಸ್ಸಿನಿಂದ ಬಂದು ನಿಂತಿರೋದನ್ನ ನೀವು ನೋಡ್ತಾ ಇರ್ಬೋದು. ಸೊ ವಿಜಯವಾಣಿಯಿಂದ ಕಲ್ಪಿಸಲಾದಂತಹ ಬೆಂಗಳೂರು ಉತ್ಸವ ಸಾಕಷ್ಟು ಈವೆಂಟ್ಗಳು ಇವತ್ತು ನಡೀಲಿಕ್ಕಿದೆ. ಒಂದೇ ಜಾ ಸೂರಿನಡಿ ನಮ್ಮ ಏರಿಯಾದವರ ಜೊತೆ ನಾವು ಸಂಭ್ರಮಿಸುವಂತಹ ಒಂದು ಹಬ್ಬ ನಡೀತಾ ಇದೆ. ಸೊ ಬನ್ನಿ ಮಾತಾಡ್ಸೋಣ, ಹೇಗೆ ಅನ್ಸ್ತಾ ಇದೆ ಅವ್ರಿಗೆ, ಎಷ್ಟು ಖುಷಿ ಇದೆ ಅಂತ ಹೇಳಿ ಕೇಳೋಣ. ಹೆಲೋ.
ಹಲೋ, ಹಾಯ್. ತುಂಬ ಖುಷಿ ಆಗ್ತಿದೆ ಆ, ಕನ್ನಡ ರಾಜ್ಯೋತ್ಸವ ಇಲ್ಲಿ ಈ ಥರ vijayavani ಅವ್ರ ಕಡೆಯಿಂದ ಆಚರಣೆ ಮಾಡ್ತಾ ಇರೋದು. ಸೊ ನಾವು ಹೀಲ್ಸ್ ಆನ್ ವೀಲ್ಸ್ ಅಂತ ಕ್ಲಬ್ಬಿಂದ ಬಂದಿದ್ದೀವಿ. ಸೊ ನಮ್ಮ ವಿಮೆನ್ ರೈಡರ್ಸ್ ಎಲ್ಲ ಇಲ್ಲಿ ನೋಡ್ಬೋದು ನೀವು, ಇವರೆಲ್ಲ ನಮ್ಮ ವಿಮೆನ್ ರೈಡರ್ಸೇ. ಸೊ ನಮ್ಮಿಂದ ಟ್ರೈನ್ ಆಗಿ ಬಂದಿರೋರು. ಸೊ ತುಂಬ ಖುಷಿ ಆಗುತ್ತೆ ಈ ಥರ ರ್ಯಾಲೀಸಲ್ಲೆಲ್ಲ ನಾವು ಈ ಥರ ಸಾರಿ ಉಟ್ಕೊಂಡು ಟೇಕ್ ಪಾರ್ಟ್ ಮಾಡೋಕ್ಕೆ.
ಈಗ ಸ್ಯಾರಿ ನಿಮ್ದೇ ಕಾಸ್ಟ್ಯೂಮ್ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ?
ಹೌದು ಹೌದು. ಸೊ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಕನ್ನಡ ರಾಜ್ಯೋತ್ಸವ ಇವೆಂಟ್ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಯೆಲ್ಲೋ ರೆಡ್ ಆ ಥರ ಸಿಮಿಲರ್ ಸ್ವಲ್ಪ ಹೌದು, ಸೇಮ್ ಇರಲಿ ಅಂತ ಹೇಳಿ ಮ್ಯಾಚ್ ಆಗಿ.
ಕಾಸ್ಟ್ಯೂಮ್ ಸೇಮ್ ಇರ್ಲಿ ಅಂತ. ಸೊ ಬೇರೆ ಕಡೆನೂ ಎಲ್ಲ ರೈಡ್ ಹೋಗ್ತೀರಾ ಹೇಗೆ?
ಹೌದು, ರೈಡ್ಸ್ ಮಾಡಿದ್ದೀವಿ, ಹಲವಾರು ರ್ಯಾಲೀಸ್ ಮಾಡಿದ್ದೀವಿ. ಸೊ ರೀಸೆಂಟಾಗಿ ಇನ್ಫೋಸಿಸಲ್ಲೂ ನಾವು ಈ ಥರನೇ ಸಾರಿ ರ್ಯಾಲಿ, ಸೀರೆ ಉಟ್ಕೊಂಡು ರ್ಯಾಲಿ ಮಾಡಿದ್ದೀವಿ. ಸೊ ಇದು ಇದು ನಮಗೆ ಖುಷಿಯಾಗಿದೆ.
ಓಕೆ, ನಿಮ್ಮ ಹೆಸರು?
ಸಮನ್ವಿತ ಅಂತ ಹೇಳಿ.
ಓಕೆ, ಸೊ ಬೆಳಗಿನಿಂದಲೂ ಕೂಡ ಈ ಒಂದು ರ್ಯಾಲಿಗೆ ಇನ್ನಷ್ಟೇ ಚಾಲನೆ ಸಿಗಬೇಕಿದೆ. ಸಾಕಷ್ಟು ಜನರು ಈ ಒಂದು ಬೆಂಗಳೂರು ಉತ್ಸವದಲ್ಲಿ ಅನೇಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದೇ ಕಾಸ್ಟ್ಯೂಮ್ ಅಲ್ಲಿ ಈ ಒಂದು ಮೆರುಗನ್ನು ಹೆಚ್ಚಿಸುವುದಕ್ಕೆ ಇವರ ಟೀಮ್ ಆಗಿ ಬಂದು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾ ಇರುವಂಥದ್ದು. ಸೊ ಹಾಯ್
ಹಾಯ್, ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ವುಮೆನ್ಸ್ ಲೈ ರೈಡರ್ಸು ಪ್ರಮೋಟ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಯೂಶ್ವಲ್ ಆಗಿ ಯಾವಾಗಲೂ ಮೆನ್ಸ್ಗೇನೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ರೈಡಿಂಗ್ ಇದಕ್ಕೆಲ್ಲ. ವುಮೆನ್ಸ್ ರೈಡಿಂಗಿಗೆ ದೆಲ್ ಸಿ ಒಂಥರ ಇದಾಗಿ ನೋಡ್ತಾರೆ, ಅದ್ಭುತವಾಗಿ ನೋಡ್ತಾರೆ ಏನಿದು ಅಂತ.
ಸೊ ಮಹಿಳೆಯರು ಏನು ಕಡಿಮೆ ಇಲ್ಲ ಅಂತ.
ಕಮ್ಮಿ ಇಲ್ಲ ಅಂತ ನಾವು ತೋರ್ಸೋದಕ್ಕೆ. Even we can also drive better than them.
So ಇದಿಷ್ಟು ಕೂಡ ಅಂದ್ರೆ ನೀವು ಈ ಕಡೆನೂ ನೋಡ್ತಾ ಇರ್ಬೋದು, ಒಂದೇ ರೈಡಲ್ಲಿ ಎಲ್ಲರೂ ಕೂಡ ಬಂದಿರೋದು. ಸೊ ಬೆಳಗ್ಗಿನಿಂದಲೂ ಈ ಒಂದು ಬೆಂಗಳೂರು ಉತ್ಸವದಲ್ಲಿ ಮಹಿಳೆಯರು ಅವರದ್ದೇ ಆದಂತಹ ಕಾಸ್ಟ್ಯೂಮ್ ಎಲ್ಲವನ್ನ ಹಾಕೊಂಡು ಬಂದಿರುವಂಥದ್ದು. ಸೊ ಇನ್ನೇನು ರೈಡ್ಗೆ ಚಾಲನೆ ದೊರಿಬೇಕಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬೆಂಗಳೂರು ಉತ್ಸವದಲ್ಲಿ ಸಾಕಷ್ಟು ಮಂದಿ ಪಾಲ್ಗೊಂಡು ಈಗಾಗಲೇ ಈ ಒಂದು ಬೈಕ್ ರ್ಯಾಲಿಗೆ ಚಾಲನೆ ಕೂಡ ಸಿಗ್ಲಿಕ್ಕಿದೆ. ಸೊ ಹಾ ಹೇಗಿದೆ?
ರಾಜೇಂದ್ರ ಕುಮಾರ್ ಅಂತೇಳಿ ನಂದಿನಿ ಲೇಔಟ್ ಕಾರ್ಪೊರೇಟರ್. ಭಾಳ ಚೆನ್ನಾಗಿ ನಡೀತಾ ಇದೆ, ಭಾಳ ಜನ ಸೇರಿದ್ದಾರೆ ಆಗಲೇ, ಒಳ್ಳೆ ಪಬ್ಲಿಸಿಟಿ ಸಿಕ್ಕಿದೆ, ಜನರು ಭಾಳ ಉತ್ಸಾಹಕರಾಗಿದ್ದಾರೆ. ಯಾಕೆಂದರೆ ಇವೆಲ್ಲ ಹಳ್ಳಿ ಸೊಗಡಿನ ಒಂದು ಆಟಗಳನ್ನು ಇಟ್ಟಿರೋದ್ರಿಂದ ಭಾಳ ಜನ ಅಟ್ರಾಕ್ಟಿವ್ ಆಗಿದ್ದಾರೆ.
ಓಕೆ, ಸೊ ಎಷ್ಟು ಖುಷಿ ಇದೆ ವಿಜಯವಾಣಿಯಿಂದ ಆಯೋಜಿಸಿರೋದು?
ವಿಜಯ
ವಿಜಯವಾಣಿಯಿಂದ ಈ ಒಂದು ಬೆಂಗಳೂರು ಹಬ್ಬ ಆಯೋಜಿಸಿರೋದು ಎಷ್ಟು ಖುಷಿ ಇದೆ?
ಅದು ಭಾಳ ಸಂತೋಷ ಆಗ್ತಿದೆ, ಯಾಕೆಂದರೆ ಎಲ್ಲ.
ಓಕೆ, ಈಗಾಗಲೇ ಬೈಕ್ ರ್ಯಾಲಿಗೆ ಚಾಲನೆ ಸಿಗ್ತಾ ಇದೆ. ಸೊ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ.